ದಾಂಡೇಲಿಯಲ್ಲಿ ಪ್ಲಾಸ್ಟಿಕ್ ನಿಷೇಧಕ್ಕೆ ಒತ್ತಾಯಿಸಿ ಜಾಗೃತಿ ಕಾರ್ಯಕ್ರಮ. ದಾಂಡೇಲಿ ಬೀದಿ ವ್ಯಾಪಾರಿ ಸಂಘದ ವತಿಯಿಂದ ಪ್ಲಾಸ್ಟಿಕ್ ಬಳಕೆ ಸಂಪೂರ್ಣ ನಿಷೇಧಕ್ಕೆ ಆಗ್ರಹಿಸಿ ವಿಶೇಷ ಜಾಗೃತಿ ಕಾರ್ಯಕ್ರಮ ನಡೆಸಲಾಯಿತು. ಸಂಘದ ಅಧ್ಯಕ್ಷ ಸುಲೇಮಾನ್ ನೇತೃತ್ವದಲ್ಲಿ ಪೌರಾಯುಕ್ತರ ಉಪಸ್ಥಿತಿಯಲ್ಲಿ ವ್ಯಾಪಾರಿಗಳೊಂದಿಗೆ ನೇರ ಸಂವಾದ ನಡೆಯಿತು. ನಗರದ ಸ್ವಚ್ಛತೆ ಹಾಗೂ ಪರಿಸರ ಸಂರಕ್ಷಣೆಗೆ ಪ್ಲಾಸ್ಟಿಕ್ ನಿಷೇಧ ಅನಿವಾರ್ಯವೆಂದು ಅಭಿಪ್ರಾಯ ವ್ಯಕ್ತವಾಯಿತು. ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಒಳಚರಂಡಿ ತಡೆ, ಕಸದ ಸಮಸ್ಯೆ ಹಾಗೂ ಆರೋಗ್ಯ ಸಮಸ್ಯೆಗಳು ಹೆಚ್ಚುತ್ತಿರುವುದಾಗಿ ತಿಳಿಸಲಾಯಿತು. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಮೇಲೆ ಈಗಾಗಲೇ ನಿರ್ಬಂಧವಿದ್ದು, ನಿಯಮ ಕಟ್ಟುನಿಟ್ಟಾಗಿ ಜಾರಿಗೆ ತರಲಾಗುವುದು ಎಂದು ಪೌರಾಯುಕ್ತರು ಹೇಳಿದರು. ಪ್ಲಾಸ್ಟಿಕ್ ಬಳಕೆ ಮಾಡುವ ಅಂಗಡಿಗಳಿಗೆ ದಂಡ ಹಾಗೂ ಜಾಗೃತಿ ಅಭಿಯಾನಗಳನ್ನು ಹೆಚ್ಚಿಸುವುದಾಗಿ ಭರವಸೆ ನೀಡಿದರು. ವ್ಯಾಪಾರಿಗಳು ಕಾಗದ ಹಾಗೂ ಬಟ್ಟೆ ಚೀಲಗಳಂತಹ ಪರಿಸರ ಸ್ನೇಹಿ ಪರ್ಯಾಯಗಳನ್ನು ಬಳಸಲು ಮುಂದಾದರು. ನಗರವನ್ನು ಪ್ಲಾಸ್ಟಿಕ್ ಮುಕ್ತಗೊಳಿಸಲು ಸಾರ್ವಜನಿಕರು ಸಹಕರಿಸಬೇಕು ಎಂದು ಕರೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳು, ಮಾಜಿ ಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ಜಿಲ್ಲಾ ವರದಿಗಾರರು ಆಯಿಷಾ ಮುಕಾಶಿ, ಸ್ಥಳ ದಾಂಡೇಲಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಮನೆ ಮನೆ ಕಸ ಸಂಗ್ರಹಣೆ ಮಾಡ್ಲಿಕ್ಕೆ ಆರು ವಾಹನಗಳನ್ನ ಬಿಟ್ಟಿದ್ವಿ ಹೋದ ವರ್ಷ. ಆದ್ರೆ ಅದು ಸಾಕಾಗ್ತಾ ಇರ್ಲಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, ಮತ್ತು ಆರು ಹೊಸ ವಾಹನಗಳನ್ನ ತರಿಸಿ ಟೋಟಲ್ ಇವತ್ತಿನ ದಿವಸ ನಾವು ಪ್ರತಿ ಮನೆಯಿಂದ ಕಸ ಸಂಗ್ರಹಣೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಹತ್ತು ವೆಹಿಕಲ್ಗಳನ್ನ ಬಿಟ್ಟಿದ್ದೇವೆ. ಹತ್ತು ವಾಹನಗಳು ಪ್ರತಿಯೊಂದು ಮನೆಗೆ, ಸಾಮಾನ್ಯವಾಗಿ ಸಾವಿರದಿಂದ ಹನ್ನೆರಡು ನೂರು ಮನೆಗೆ ಒಂದು ವೆಹಿಕಲ್ ಪ್ರತಿದಿನ ಬೆಳಿಗ್ಗೆ ಆರು ಗಂಟೆ ಹದಿನೈದು ನಿಮಿಷ ಆರೂವರೆಯಿಂದ ಪ್ರಾರಂಭವಾಗಿ ಸುಮಾರು ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ತನಕ ನಿಮ್ ಮನೆಗೆ ಬಂದು ಕಸ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಮ್ಮ ಪೌರ ಕಾರ್ಮಿಕರು ಮತ್ತೆ ನಮ್ಮ ಎಲ್ಲಾ ಡ್ರೈವರ್ಗಳು ಮಾಡ್ತಾ ಇದ್ದಾರೆ. ನಾನು ಸಾರ್ವ ದಾಂಡೇಲಿಯ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯ ಕಸವನ್ನ, ನಿಮ್ಮ ಅಂಗಡಿಯ ಕಸವನ್ನ, ನಿಮ್ಮ ಕೋಕಾ ಡಬ್ಬ ಏನಿದೆ ನಿಮ್ಮ ಕಸವನ್ನ ಯಾವುದೇ ಕಾರಣಕ್ಕೂ ರಸ್ತೆ ಮೇಲೆ, ಚರಂಡಿಯಲ್ಲಿ, ಎಲ್ಲೆಂದರಲ್ಲಿ ಕಸವನ್ನ ನೀವು ಎಸಿಬಾರ್ದು. ಈ ಕಸವನ್ನ ನೇರವಾಗಿ ನಮ್ಮ ನಗರಸಭೆಯ ವಾಹನಗಳಿಗೆ ಕೊಡ್ಬೇಕು. ವಾಹನಗಳಲ್ಲಿ ಬರ್ತಕ್ಕಂತ ನಮ್ಮ ಪೌರ ಕಾರ್ಮಿಕರಿಗೆ ಕೈಗೆ ಕೊಟ್ರೆ ಅವ್ರು ನೇರವಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಮುನ್ಸಿಪಾಲಿಟಿ ವಾಹನದಲ್ಲಿ ತಗೊಂಡು ನೇರವಾಗಿ ಎಸ್ ಡಬ್ಲ್ಯೂ ಎಂ ಸೈಟ್, ಸಕಲ್ಗದಲ್ಲಿ ಇರ್ತಕ್ಕಂಥ ಎಸ್ ಡಬ್ಲ್ಯೂ ಎಂ ಸೈಟ್ಗೆ ಶಿಫ್ಟ್ ಮಾಡ್ತಾರೆ. ಸೊ ಒಂದ್ ಗಲ್ಲಿಯನ್ನ, ಒಂದ್ ಗಲ್ಲಿಯಲ್ಲಿ ನೂರು ಜನ, ನೂರು ಕುಟುಂಬಗಳಿದೆ ಅಂತ ಹೇಳಿದ್ರೆ ಸುಮಾರು ಇವಾಗ ಇವತ್ತಿನ ಸ್ಟೇಟಸ್ ಒಂದು ತೊಂಬತ್ತಾರು ತೊಂಬತ್ತೇಳು ಪರ್ಸೆಂಟ್ ವರೆಗೆ ನಮಗೆ ಕಸ ಬರ್ತಾ ಇದೆ. ಇಲ್ಲೂ ಕೂಡ ಒಂದು ಮೂರು ಪರ್ಸೆಂಟ್ ಅಂದ್ರೆ ನೂರಲ್ಲಿ ಒಂದು ಮೂರು ಜನ ಏನ್ ಮಾಡ್ತಾ ಇದಾರೆ, ಎಲ್ಲೆಲ್ಲಿ ಸಾಧ್ಯ ಇದೆಯೋ ಆ ಮೂಲೆಯಲ್ಲಿ ಈ ಮೂಲೆಯಲ್ಲಿ ಕಸ ಒಗಿತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರು ಯಾರಿದ್ರಿ ನಿಮ್ಗೆ ವಿನಂತಿ ಮಾಡ್ಕೊಳ್ತೇನೆ, ಯಾವುದೇ ಕಾರಣಕ್ಕೂ ಕಸವನ್ನ ನೀವು ನಗರಸಭೆ ಗಾಡಿಗಳಿಗೇನೆ ಕೊಡಿ. ಯಾಕಂದ್ರೆ ಕ ಹೊಲಸು ಮಾಡ್ಲಿಕ್ಕೆ, ಏರಿಯಾವನ್ನ ಗಲೀಜು ಮಾಡ್ಲಿಕ್ಕೆ ನೂರು ಜನ ಬೇಕಾಗಿಲ್ಲ, ಒಬ್ರು ಸಾಕಾಗ್ತದ. ಒಬ್ರು ಮನೆ ಕಸ ಹೊರಗಡೆ ರಸ್ತೆ ಮೇಲೆ ಬಿದ್ರೆ ಇಡೀ ರಸ್ತೆ ಎಲ್ಲ ಹಾಳಾಗಿ ಹೋಗ್ತದ, ರಸ್ತೆ ಅಂದವು ಸೌಂದರ್ಯ ಹಾಳಾಗಿ ಹೋಗ್ತದ. ಅದಕ್ಕೆಲ್ಲರೂ ಕೂಡ ನಿಮ್ಮ ಮನೆಯ ಕಸವನ್ನ, ಅಂಗಡಿಯ ಕಸವನ್ನ ಒಂದು ಡಬ್ಬಿಯಲ್ಲಿ, ಡಸ್ಟ್ಬಿನ್ ಅಲ್ಲಿ ಕಲೆಕ್ಷನ್ ಮಾಡಿಕೊಂಡು ಹಸಿ ಕಸ ಮತ್ತು ಒಣ ಕಸ ಅಂತೇಳಿ ಬೇರ್ಪಡೆ ಮಾಡಿಸಿ ಬೇರ್ಪಡಿಸಿ ನಮಗೆ ಮುನ್ಸಿಪಾಲಿಟಿ ವಾಹನಗಳಿಗೆ ಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಮೊದಲನೇ ವಿಚಾರ. ಎರಡನೇದಾಗಿ, ಎರಡ್ ಸಾವಿರದ ಹದಿನಾರರಿಂದ ಪ್ರಾರಂಭವಾಗಿ ಎಲ್ಲಾ ನಗರ ಮತ್ತು ಪಟ್ಟಣಗಳಲ್ಲಿ, ಎಲ್ಲಾ ನಮ್ಮ ರಾಜ್ಯಾದ್ಯಂತ ಪ್ಲಾ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಸ್ ಅಂದ್ರೆ ಒಂದು ಬಾರಿ ಉಪಯೋಗಿಸಿ ಒಗಿತಕ್ಕಂಥ ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಅಂತಂದ್ರೆ ಎಲ್ಲ ಕುರ್ಚಿ ಟೇಬಲ್ ಬ್ಯಾನ್ ಮಾಡಿಲ್ಲ. ಒಂದು ಬಾರಿ ಉಪಯೋಗಿಸಿ ಅದನ್ನ ರಸ್ತೆಗೆ ಎಸೆತಕ್ಕಂಥ, ಕಸದಲ್ಲಿ ಎಸೆತಕ್ಕಂಥ ಏನ್ ಪ್ಲಾಸ್ಟಿಕ್ಸ್ ಇದೆ, ಈ ತರ ಪ್ಲಾಸ್ಟಿಕ್ಸ್ ಇರ್ತದೆ, ಆ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಿದ್ದಾರೆ. ಅದು ಎಷ್ಟು ಮೈಕ್ರೋನ್ ಇದ್ರೂ ಸಹ ಅದು ಕಂಪ್ಲೀಟ್ ಆಗಿ ಬ್ಯಾನ್ ಆಗಿದೆ. ಸೊ ಯಾವುದೇ ಮೈಕ್ರೋನ್ ಇದ್ರು, ಎಷ್ಟೇ ದಪ್ಪ ಇದ್ರೂ ಸಹ ಆ ಒಂದು ಪ್ಲಾಸ್ಟಿಕ್ ಅನ್ನ ಯಾರೂ ಕೂಡ ಉಪಯೋಗ ಮಾಡಬಾರ್ದು. ಆ ಪ್ಲಾಸ್ಟಿಕ್ ಎಷ್ಟು ನಮ್ಮ ಒಳಗಡೆ ಹೋಗಿದೆ ಅಂತ ಹೇಳಿದ್ರೆ, ಆ ಪ್ಲಾಸ್ಟಿಕ್ ಯಾರು ಇನ್ವೆಂಟ್ ಮಾಡಿದ್ದಾರೆ ಅವರೇ ಹೇಳಿದ್ದಾರೆ, ಇದಕ್ಕೆ ಬೇರೆ ಸೊಲ್ಯೂಷನ್ ಇಲ್ಲ ಒಂದ್ ಸಾವಿರ ವರ್ಷ ತನಕ ಅಂತ. ಸೊ ಅಂತ ಒಂದು ಐಡಿಯಲ್ ಸೊಲ್ಯೂಷನ್ ನಮ್ಗೆ ಇಲ್ಲಿವರೆಗೂ ಬಂದಿಲ್ಲ. ಆದಾಗ್ಯೂ ಕೂಡ ಬಹಳಷ್ಟು ನಮ್ಮ ಸರ್ಕಾರದ ಒಂದು ಪ್ರಯತ್ನದಿಂದ, ಸಾರ್ವಜನಿಕರ ಪರಿಸರದ ಪ್ರೇಮದಿಂದ ಸಾಕಷ್ಟು ಜನ ಬಯೋಡಿಗ್ರೇಡೇಬಲ್ ಪ್ಲಾಸ್ಟಿಕ್ಸ್ ಗಳನ್ನ ಈ ತರ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ. ಅದೇ ರೀತಿ ಬಟ್ಟೆ ಕ್ಲಾತ್ ಗಳನ್ನ ಕೂಡ ಈ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ. ಪೇಪರ್ ಬ್ಯಾಗ್ ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ. ಇದೇ ಇವಾಗ ತಾನೇ ಹೇಳ್ತಾ ಇದ್ರು, ಸಂಡೇ ಮಾರ್ಕೆಟ್ ನಲ್ಲಿ ಈ ಒಂದು ಪರಿಸರ ಪರಿಸರದ ಪರವಾಗಿರ್ತಕ್ಕಂಥ ಕೆಲವೊಂದು ಬಟ್ಟೆ ಬ್ಯಾಗ್ ಗಳನ್ನ ಮತ್ತು ಪ್ಲಾಸ್ಟಿಕ್ ಗಳನ್ನ ಅವ್ರು ಮಾರಾಟ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅವ್ರ ಕಡೆಯಿಂದ ಇದನ್ನ ಪರ್ಚೇಸ್ ಮಾಡಿ ಮತ್ತೆ ಎಲ್ಲಿ ಸಿಗ್ತದ ಇದನ್ನ ಬಯೋಡಿಗ್ರೇಡೇಬಲ್ ಪ್ಲಾಸ್ಟಿಕ್ ಅನ್ನ ನೀವು ಪರ್ಚೇಸ್ ಮಾಡಿದ್ರೆ ಆ ಆ ಪ್ಲಾಸ್ಟಿಕ್ ರಸ್ತೆಯ ಅಂದವನ್ನ, ಜಮೀನಿನ ಫರ್ಟಿಲಿಟಿಯನ್ನ ಹಾಳು ಮಾಡದೆ ನಮ್ಮ ಪರಿಸರ ಸಂರಕ್ಷಣೆಯಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಒಂದೇ ಒಂದು ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ಇಂದ ಇಡೀ ನಮ್ಮ ಆಕ್ಚುಲಿ ನಮ್ಮ ದೇಶದಲ್ಲಿ ಮ್ಯಾಕ್ಸಿಮಮ್ ಕಸ ಬರ್ತಕ್ಕಂಥದ್ದು ಪ್ಲಾಸ್ಟಿಕ್. ಅದ್ರ ವೇಟ್ ನೋಡಿದ್ರೆ ತುಂಬಾ ಕಡಿಮೆ ಇರ್ತದೆ. ಐದು ಕೆಜಿ, ಹತ್ತು ಕೆಜಿ, ಇಪ್ಪತ್ತು ಕೆಜಿ ಪ್ಲಾಸ್ಟಿಕ್ ಅನ್ನ ನಾವು ಹಾಳೆಗಳಾಗಿ ಪರಿವರ್ತನೆ ಮಾಡಿದಾಗ ಒಂದ್ ಒಂದು ಊರಲ್ಲಿ ಹರಡಬಹುದು. ಅಷ್ಟೊಂದು ಪ್ಲಾಸ್ಟಿಕ್ ವಾಲ್ಯೂಮೆಟ್ರಿಕ್ ಆಗಿ ಅದ್ರ ವಾಲ್ಯೂಮ್, ಅದ್ರ ಗಾತ್ರ ಏನಿದೆ ಅದು ಬಹಳ ದೊಡ್ಡದಾಗ್ತದೆ. ಸೊ ಅದಕ್ಕೆ ಪ್ಲಾಸ್ಟಿಕ್ ಅನ್ನ ನಾವು ಎಷ್ಟು ಸಾಧ್ಯ ಇದೆಯೋ ಅಷ್ಟನ್ನ ಅವಾಯ್ಡ್ ಮಾಡಬೇಕು. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತೂ ಸಂಪೂರ್ಣವಾಗಿ ಪರಿಸರವನ್ನು ರಕ್ಷಿಸುವ, ಆ ನಗರಗಳ ಅಂದ ಅಂದವನ್ನು ರಕ್ಷಿಸುವ ನಿಟ್ಟಿನಲ್ಲಿ ನಾವು ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಈಗೇನ್ ಬೀದಿ ಬದಿ ವ್ಯಾಪಾರಸ್ಥರು, ನಿಜವಾಗ ನಿಜಕ್ಕೂ ನಿಮ್ಮ ಕಾರ್ಯವನ್ನ ನಾನು ಶ್ಲಾಘಿಸ್ತೇನೆ. ಯಾಕಂತ ಹೇಳಿದ್ರೆ ಬೀದಿ ಬದಿ ವ್ಯಾಪಾರಸ್ಥರು ಈ ಒಂದು ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದ್ದಾರೆ, ನಮ್ಮನ್ನು ಕೂಡ ಕರೆಸಿದ್ದಾರೆ. ನಾನು ಎಷ್ಟೇ ಬಿಸಿ ಇದ್ರು ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ಬೇಕು ಅಂತ ಮನಸ್ಸು ಮಾಡಿದ್ದೆ. ಅದಕ್ಕೆ ಅದಕ್ಕಾಗಿ ನಾ ಇವತ್ತು ನಮ್ಮ ವಿಸಿ ನಡೀತಾ ಇತ್ತು, ಅದು ಕೂಡ ಬಂದಿದ್ದೀನಿ. ಸೊ ದಯಮಾಡಿ ನಾನು ಎಲ್ಲಾ ಸಾರ್ವಜನಿಕರಲ್ಲೂ, ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ಮಾತ್ರವಲ್ಲ, ಎಲ್ಲ ಅಂಗಡಿ ಅಂಗಡಿಯವರು ಕೂಡ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಕಂಪ್ಲೀಟ್ ಆಗಿ ಯೂಸ್ ಮಾಡೋದನ್ನ ಬಂದ್ ಮಾಡ್ಬೇಕು. ನಾವ್ ಈಗಾಗಲೇ ಸಾಕಷ್ಟು ಬಾರಿ ನಾವು ರೇಡ್ ಮಾಡಿದ್ದೇವೆ, ಪ್ಲಾಸ್ಟಿಕ್ ಅನ್ನ ಸೀಸ್ ಮಾಡಿದ್ದೇವೆ, ಅವರಿಗೆ ಸಾಕಾಗಷ್ಟು ದಂಡ ಕೂಡ ನಾವು ವಿಧಿಸಿದ್ದೇವೆ. ಆದಾಗ್ಯೂ ಕೂಡ ಪ್ಲಾಸ್ಟಿಕ್ ಉಪಯೋಗ ಮಾಡ್ತಕ್ಕಂಥದ್ದು ಪ್ರ- ಪ್ರ- ಪ್ರಮಾಣ ಗ- ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗಿಲ್ಲ. ಕಡಿಮೆ ಆಗಿದ್ರು ಸಹ ಬಹಳ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗಿಲ್ಲ. ಇನ್ನು ಸಾಕಷ್ಟು ಪ್ರಮಾಣದಲ್ಲಿ ಪ್ಲಾಸ್ಟಿಕ್ ನಮ್ಮ ನಗರದಲ್ಲಿ ಅವೈಲೇಬಲ್ ಆಗ್ತಾ ಇದೆ. ಸೊ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಅನ್ನ ಉಪಯೋಗಿಸಬಾರ್ದು. ಅದ್ರ ಪರ್ಯಾಯವಾಗಿ ಬಟ್ಟೆಯ ಬ್ಯಾಗ್ ಗಳನ್ನ, ಈ ಅಂಗಡಿಗಳಲ್ಲಿ ಸಿಗ್ತಕ್ಕಂಥ ಈ ಕ್ಲಾತ್ ಬ್ಯಾಗ್ ಗಳನ್ನ, ಅದಾದ ನಂತರ ಬಯೋಡಿಗ್ರೇಡೇಬಲ್ ಅಂತ ಪ್ಲಾಸ್ಟಿಕ್ ಬಂದಿದೆ, ಈ ತರ ಬಯೋಡಿಗ್ರೇಡೇಬಲ್ ಪ್ಲಾಸ್ಟಿಕ್ ಗಳನ್ನ ಉಪಯೋಗಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಂತ ನಾನು ಎಲ್ಲಾ ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ತೇನೆ. ಮತ್ತೊಂದು ಬಾರಿ ಈ ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.